ಕಲ್ಲು ತುಂಬಿದಂತಹ ಲಾರಿ ಬೆಟ್ಟಕ್ಕೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದಂತಹ ಪರಿಣಾಮದಿಂದಾಗಿ ಓರ್ವ ಸಾವನ್ನಪ್ಪಿದ್ದಾರೆ, ಮತ್ತೊಬ್ಬನಿಗೆ ತೀವ್ರ ಗಾಯವಾಗಿದೆ. ಗೌರಿಬಿದನೂರು ರಸ್ತೆ ಕಣಿವೆ ಬಳಿ ನಡೆದಿರುವಂತಹ ಭೀಕರ ಅಪಘಾತ ಇದು. ಈ ಒಂದು ಅಪಘಾತದಲ್ಲಿ ಓರ್ವ ಸಾವನ್ನಪ್ಪಿದ್ರೆ ಮತ್ತೊಬ್ಬನಿಗೆ ಗಂಭೀರ ಗಾಯವಾಗಿದೆ. ಅವನನ್ನು ಆಸ್ಪತ್ರೆಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇರುವಂತದ್ದು. ಲಾರಿ ಕಲ್ಲು ತುಂಬಿಕೊಂಡು ಹೊತ್ಕೊಂಡು ಹೋಗ್ತಾ ಇತ್ತು. ಏಕಾಏಕಿಯಾಗಿ ಬೆಟ್ಟಕ್ಕೆ ಡಿಕ್ಕಿ ಹೊಡೆದಿದೆ. ಆ ಡಿಕ್ಕಿ ಹೊಡೆದಂತಹ ರಭಸಕ್ಕೆ ಇನ್ನು ಗಾಡಿಯನ್ನ ಚಲಾಯಿಸ್ತಾ ಇದ್ನಲ್ಲ ಆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. 55 ವರ್ಷದ ದೊಡ್ಡಪ್ಪಯ್ಯ ಅಂತ ಹೇಳಿ, ಇವರು ಮೂಲತಃ ಮೀಸ್ಗಾನಹಳ್ಳಿ ಗ್ರಾಮದ ದೊಡ್ಡಪ್ಪಯ್ಯ ಅಂತ ಹೇಳಿ. ಚಪ್ಪರ ಕಲ್ಲುಗಳನ್ನ ಸಾಗಿಸ್ತಾ ಇದ್ದಂತಹ ಲಾರಿ ಅಪ್ಪಚ್ಚಿ ಆಗಿದೆ. ಲಾರಿ ಡ್ರೈವರ್ ವೆಂಕಟೇಶ್ಗೆ ಕಾಲು ಮುರಿತ ಆಗಿರುವಂತದ್ದು. ಈಗಾಗಲೇ ಡ್ರೈವರ್ ವೆಂಕಟೇಶ್ ಅವರನ್ನ ಚಿಕಿತ್ಸೆಗಾಗಿ ಅಂತ ಹೇಳಿ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ. ಎಷ್ಟರ ಮಟ್ಟಿಗೆ ಭೀಕರ ಆಕ್ಸಿಡೆಂಟ್ ಅಂತ ಹೇಳಿ ಆ ಗುದ್ದಿದಂತಹ ರಭಸಕ್ಕೆ ಕಾಲುಗಳು ಮುರಿದು ಹೋಗಿದ್ದಾವೆ. ಅಷ್ಟರ ಮಟ್ಟಿಗೆ ಭೀಕರ ಆಕ್ಸಿಡೆಂಟ್ ಇದು. 55 ವರ್ಷದ ದೊಡ್ಡಪ್ಪಯ್ಯ ಮೃತಪಟ್ಟಂತಹ ವ್ಯಕ್ತಿ. ಗೌರಿಬಿದನೂರು ರಸ್ತೆ ಕಣಿವೆ ಬಳಿ ನಡೆದಿರುವಂತಹ ಭೀಕರ ಅಪಘಾತ ಇದು. ಚಪ್ಪರ ಕಲ್ಲುಗಳನ್ನ ಲಾರಿ ಸಾಗಿಸ್ತಾ ಇತ್ತು. ಆ ಸಂದರ್ಭದಲ್ಲಿ ಆ ಡಿಕ್ಕಿ ಹೊಡಿತಲ್ಲ ಬೆಟ್ಟಕ್ಕೆ, ಅದೇ ಸಂದರ್ಭದಲ್ಲಿ ಅಪ್ಪಚ್ಚಿ ಆಗ್ಬಿಟ್ಟಿದೆ. ಲಾರಿ ಡ್ರೈವರ್ ವೆಂಕಟೇಶ್ಗೆ ಕಾಲು ಮುರಿತ ಆಗಿರುವಂಥದ್ದು. ಯಾವ ಮಟ್ಟಿಗೆ ಕಾಲು ಮುರಿದೋಗಿದೆ ಅಂತ ಹೇಳಿ ನೋಡಿ. ಡ್ರೈವರ್ ವೆಂಕಟೇಶ್ ಅವರನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೂ ಕೂಡ ರವಾನೆ ಮಾಡಲಾಗಿತ್ತು. ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. 55 ವರ್ಷದ ದೊಡ್ಡಪ್ಪಯ್ಯ ಅಂತ ಹೇಳಿ ಕಲ್ಲು ತುಂಬಿದಂತಹ ಲಾರಿ ಬೆಟ್ಟಕ್ಕೆ ಡಿಕ್ಕಿ ಹೊಡೆದಂತಹ ಪರಿಣಾಮದಿಂದಾಗಿ ಓರ್ವ ಸಾವನ್ನಪ್ಪಿದ್ದಾರೆ. ಮತ್ತೊಬ್ಬನಿಗೆ ತೀವ್ರ ಗಾಯವಾಗಿದೆ. ಅವರನ್ನು ಕೂಡ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇರುವಂತದ್ದು.